ನಮಸ್ಕಾರ ಅಣ್ಣ.
ನಮಸ್ಕಾರ.
ನಾನು ಭೀಮಾಶಂಕರ Her ಅಂತೇಳಿ ನಿಮಗೊಂದು ಪ್ರೋ ಅಗ್ರೋ ಬಯೋಟೆಕ್ ಕಂಪ್ನಿದು ಇಸಾಟಾಪ ಮತ್ತು multiplayer ಅನ್ನೋಂಥದ್ದು ಒಂದು ಪೌಡ್ರ್ ಅದ್ರ ಜೊತೆ ಮಿಕ್ಸ್ ಮಾಡಿ ಕೊಟ್ಟಿದ್ದೆ.
ಹಾಂ.
ಸುಮಾರು ನಿಮಗೆ ಒಂದು ಕೊಟ್ಟು 2 ತಿಂಗಳಾಯ್ತೇನು ರೀ?
ಹಾಂ, 2 ತಿಂಗಳಾಯ್ತು.
ಹಾಂ, ಅದ್ರ ಸಂಬಂಧ ಈ ಒಂದು ನಿಮ್ಗೆ ಪ್ಲಾಟ್ ನೋಡೋಕೆ ಚಲೋ ಅನ್ನಿಸ್ತು, ಖುಷಿ ಅದ. ಅದಕ್ಕೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ನಿಮ್ಮ ಬಾಯಲ್ಲಿ ಕೇಳೋ ಸಂಬಂಧ ಬಂದೀನಿ. ನಿಮ್ಮ ಹೆಸರು ಏನಾರು ಹೇಳ್ರಿ ಸರ್.
ನಮ್ಮ ಹೆಸರು ಆಶಿಫ್ ಹಾದಿಮನಿ ರೀ.
ಆಶಿಫ್, ತಂದೆ ಹೆಸರು ರೀ?
ರಶೀದ್ ಸಾಬ್ ಹಾದಿಮನಿ.
ರಶೀಫ್ ಸಾಬ್ ಹಾದಿಮನಿ.
ಹಾದಿಮನಿ.
ಊರು ರೀ?
ಊರು ದೇವಣಗಾಂವ್ ರೀ, ತಾಲೂಕು ಆಲ್ಮೇಲ್.
ಆಲ್ಮೇಲ. ಈಗ ನೀವು 2 ತಿಂಗಳಿಂದ ನೀವೇನು ಇಸಾಟಾಪ multiplayer ಕೊಟ್ಟ ಮೇಲೆ ನಿಮಗೆ ಏನು ಅನಿಸ್ತದೆ? ಬೆಳೆಯಲ್ಲಿ ಏನು ಬದಲಾವಣೆ ಆಗ್ಯದ ರೀ?
ಬೆಳೆ ಒಮ್ಮ ಸ್ಪ್ರೇ ಮಾಡೀನಿ ಸರ.
ಹಾಂ ರೀ.
ಒಮ್ಮ ಡ್ರಿಂಚ್ ಮಾಡೀನಿ ರೀ ಮಲ್ಟಿಪ್ಲೇ ರೀ.
ಹಾಂ ಹಾಂ ರೀ.
ಬೆಳೆ ಕರ್ರಗದ ರೀ.
ಹಾಂ ರೀ. ಮರಿ ಹೊಡೆದು.
ಮರಿ ಸಂಖ್ಯೆ ಹೆಚ್ಚದ ರೀ.
ಹ್ಞೂ, ಮತ್ತು ರೀ?
ಹ್ಞೂ ರೀ, ತಪ್ಪಲು ಅಗಲದ ರೀ.
ಹ್ಞೂ, ತಪ್ಪಲು ಭೀ ಆಗಲ್ಲ ಅದ ರೀ.
ಹಾಂ, ಅಗಲದ ರೀ.
ಹ್ಞೂ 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 ನೋಡ್ಬೋದು ತಪ್ಪಲ ನೀವು, ಈ ಥರ ಆಗಲ್ಲದ.
ಹೈಟ್ ಆಗ್ಯದ ರೀ. ಹಾಂ ರೀ.
ಹ್ಞೂ, ನೋಡಿ ಮತ್ತು ಜಲ್ದಿ ಬೆಳೆದ ರೀ.
ಚಲೋ ಚಲೋ. ಹಾಂ ರೀ, ಚಲೋ ಅನ್ಸ್ಯದ ರೀ.
ಈಗ ನೀವು ಇದ್ರಗಿಂತ ಮೊದಲು ಇಲ್ಲಿ ಕಾಣ್ತಾವಲ್ಲ ಮಗ್ಲು ಇವು ಈ ಕಬ್ಬ
ಹಾಂ, ಅವು ನಮ್ಮ ಕೈ 2 ತಿಂಗ್ಳು ಮುಂಗ್ರಿ ಸರ್ ಅವು.
2 ತಿಂಗಳು ಗಣಿ ಒಳಗೆ ಅದು 2 ತಿಂಗಳು ಮುಂದಿದ್ರೆ ಗಣಿ ಒಳಗೆ ಏನು ಇಷ್ಟೇ ಅವ, ಸ್ವಲ್ಪ ಹೆಚ್ಚವ್ರಿ ಅವು.
ಅವು ಎರಡು ಸೇಮ್ ಅವ್ರಿ. ಅದು ನವಂಬರ್ 10ಕ್ಕೆ ಹಚ್ಚಾರ ರೀ, ನಾವು ಜನವರಿ 10ಕ್ಕೆ ಹಚ್ಚಿವ್ರಿ.
ನವಂಬರ್ 10, ಜನವರಿ 10, ನವಂಬರ ಡಿಸೆಂಬರ 2 ತಿಂಗಳು ಮುಂದಿದ್ದರು ಅದ್ರ ಜೊತೆ ಬಂದದ, ಅದ್ರ ಜೋಡಿ ಒಳಗೆ ಬಂದದ.
ಹಾಂ, 2 ತಿಂಗ್ಳು ಮುಂದೆ ರೀ ಸರ್. ಹಾಂ, ಅದ್ರ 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 ಲೆವೆಲ್ ಬಂದು, ಅದ್ರ ಲೆವೆಲ್ ಬಂದ್ರಿ.
ಬಟ್ ಅವ್ರು ಪೂರ್ಣ ಏನದ ಅದು ನಿಮ್ಮ ಅಣ್ಣ ತಮ್ಮರಿ ಅದ, ಅವ್ರು ಬರೇ ಇದು ಹಾಕ್ಯಾರ, ಏನಪ್ಪ ಅಂದ್ರೆ ರಾಸಾಯನಿಕ ಬಳಸ್ಯಾರ.
ಹಾಂ, ರಾಸಾಯನಿಕ ಗೊಬ್ಬರ.
ನೀವು ಏನದ ಒಂದು ಸಾರಿ ಡ್ರಿಂಚ ಒಂದು ಸಾರಿ ಸ್ಪ್ರೇ ಮಾಡಿರಿ ನಾ ಹೇಳ್ದಂಗೆ.
ಹಾಂ ಮಾಡಿ
ಹಿಂದಗಡೆ ಡಾಕ್ಟರ್ ಭೂಮಿ ಹೇಳಿದ್ದೆ ತರದ್ ಆಲಿಲ್ಲ, ಹತ್ರ ಸಿಗಲಿಲ್ಲ.
ಸರ್, ಅದು ಅಲ್ಲಿ ಸರ್.
ಅದಕ್ಕೆ ಈಗ ನಾವು ವಿಚಾರ ಮಾಡಾಕತ್ರಿ ಈ ಡೋಸ್ ಕೊಡ್ಬೇಕಂತ.
ಹಾಂ ರೀ, ಅದಕ್ಕೆ ಈಗ ಕೇಳ್ಕೊಳಕ್ಕೆ ಹಾಕ್ಬೇಕು ನಾವು.
ನಿಮಗಿದು ಬಳಸಿದ ಖುಷಿ ಅದ ರೀ ಸಾವಯವ ಗೊಬ್ಬರ?
ಖುಷಿ ಖುಷಿ ಅದ, ಖುಷಿ ಅದ ಸರ್.
ಹಾಂ, ಯಾಕಂತಂದ್ರೆ ಕಲರ್ ನೋಡ್ಬೋದು ನೀವು, ಆ ಕಲರ ಬೇರೆ ಐತ್ರಿ ಅಲ್ಲಿ.
ಹಾಂ ರೀ.
ನಾನು ಪೂರಾ ಹೊಲ ತಿರ್ಗಾಡಿ ನೋಡಿ ಬಂದೀನಿ, ಫುಲ್ ಕಲರ್ ಅದ ಇದು, ಹಚ್ಚ ಹಸಿರು ಅದ, ಬೆಳೆ ಎಕ್ದಮ್ ಸಮೃದ್ಧವಾಗಿ ಅದ ರೀ.
ಹಾಂ ಹಾಂ
ಒಟ್ಟು ಖುಷಿ ಆಗ್ಯದಲ್ಲ ಸರ್ ನಿಮ್ಗೆ?
ಖುಷಿ ಖುಷಿ ಆಗ್ಯದ ನೋಡಿ ಸರ್.
ರೈತರಿಗೆ ಹೇಳಸ್ಬೋದಲ್ಲ, ನೀವು ಹೇಳ್ಬೋದಲ್ಲ.
ಹೇಳದ್ರಿ ಹೇಳ್ಬೋದು.
ಮನ್ಯಾಗ ಏನಂತಾರೆ ಮೊದಲು ತೋಳಾಗ ಏನೋ ಅಂತಾರ ಅಂದಿರಿ, ಹಿಂದಾಗಡೆ ಏನಂದಾರ್ರಿ?
ಮನ್ಯಾಗ ಎದಕ್ಕೆ ಹಾಕ್ತೀರಿ, ಬೇಡ ಸುಮ್ಮ DAP ಗೊಬ್ಬರ ಅದೇ ಹಾಕಮ್ಮ, ಅವು ಸುಮ್ಮ ಹಂಗೆ ಹೇಳ್ಕೊತ ಹೋತಾರ ತತ್ತೀರಿ.
ಹಾಂ ರೀ, ಈಗ ಏನಂದಾರಿ ಮತ್ತೆ?
ನೋಡಮ್ ಹಾಕಿರಿ ನೋಡಮ್ ಅಂತೇಳ್ಕೆ ಒಮ್ಮೆ ಹಾಕಿದ್ದೇವ್ರಿ, ಚೇಂಜ್ ಅನ್ಸ್ಯದ ನಮಗೆ.
ಈಗ ಏನು ಅಂದಿಲ್ಲಲ್ರಿ ಅವ್ರು?
ಏನೋ ಅಂದಿಲ್ರಿ. ಈಗ ಅದೊಂದು 3 ಎಕರೆಗೆ ಮಾಡಮಲ್ಗತ್ತಾರ ಈಗ.
ಇದೇ ಹ್ಞೂ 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 ಹಾಳಿ ಮಾಡಮಲ್ಲಾಗತ್ತಾರ.
ಮತ್ತೆ ಈಗ ಮೊನ್ನೆ ಮೇದಾಗ ಹಚ್ಚೀವ್ರಿ, ಅದಕ್ಕೆ ಮಾಡಮಲ್ಗತ್ತಾರ. ಹಾಂ, ಖುಷಿ ಖುಷಿ ಅದ.
ಖುಷಿ ಅದಲ್ರಿ? ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
911 ರೀ 32 777 97.
911 32 777 97.
ಹಾಂ, ನಮಸ್ಕಾರ.
ನಮಸ್ಕಾರ ರೀ. ಅಂದ್ರೆ ರೋಡ್ ಮೇಲೆ ನಿಂತು ನಾನು ಮಾಡ್ತೀನಿ ಈಗ ಪೂರಾ ಹೊಲ ನೋಡ್ಬೋದು, ಈ ಥರ ಹಚ್ಚ ಹೆಸರು ಅದ, ಅಣ್ಣವ್ರು ಇಲ್ಲೇ ಅದಾರ.
ಸೈಡ್ ಇಟ್ಟು ಹಿಡಿತಾರೆ, ಕಬ್ಬು ಪೂರಾ ಕಾಣತ್ತ ಹಿಡಿತಾರೆ. ಸೈಡ್ ಕಾಣತ್ತಲ್ರಿ ಸರಿ ಎಲ್ಲ. ಹಾ ರೀ, ಪೂರಾ ಸೈಡ್ ತನ ನೋಡ್ತಾರ ಹಂಗ. ನೋಡ್ಬೋದು ನೀವು, ಪೂರಾ ಹೊಲ ಹಿಂಗೆ ಅದ. ಇವಾಗ ಕಂಟಿನ್ಯೂ ಸೈಡಿಗೆ ಬರ್ತಾ ಇದೀನಿ.
Continue for 9 kilometers.
ಈ ತರ ಇದೆ ಪೂರಾ ಹಚ್ಚ ಹಸಿರು ಅದ. ಬ್ಯಾರೆ ನೋಡ್ಬೇಕು ಅವು, ಆ ತರ ಬ್ಯಾರೆ ಕಡೆಗೆ ಅದಾವ. ಫುಲ್ ರೈತರು ಖುಷಿ ಅದಾರ. ನಮಸ್ಕಾರ.